ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ. ಹಾ.
ತಡೆಯುವಾಗ ತಡೆಯುವ ರೋಡ್ ದಾಟ್ಕದ ಕೊನೆ ತಮಾಷೆ ಬೇಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ. ಹಾ.
ತಡೆಯುವಾಗ ತಡೆಯುವ ರೋಡ್ ದಾಟ್ಕದ ಕೊನೆ ತಮಾಷೆ ಬೇಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ. ಹಾ.
ತಡೆಯುವಾಗ ತಡೆಯುವ ರೋಡ್ ದಾಟ್ಕದ ಕೊನೆ ತಮಾಷೆ ಬೇಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ. ಹಾ.
ಅದೇ ಇವಾಗ ನಡೆ ರೋಡ್ ದಾಟ್ತದ ಕೊನೆ ಸಮಸ್ಯೆ ಬಿಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಾಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ.
ಅದೇ ಇವಾಗ ನಡೆ ರೋಡ್ ದಾಟ್ತದ ಕೊನೆ ಸಮಸ್ಯೆ ಬಿಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಾಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ.
ಅದೇ ಇವಾಗ ನಡೆ ರೋಡ್ ದಾಟ್ತದ ಕೊನೆ ಸಮಸ್ಯೆ ಬಿಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಾಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡಿ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಂಬ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ.
ಅದೇ ಇವಾಗ ನಡೆ ರೋಡ್ ದಾಟ್ತದ ಕೊನೆ ಸಮಸ್ಯೆ ಬಿಡ ಆಟ.
ಹಿಂಗೆ ಹೊಂಟೋಗಲ್ಲ ಅರುಣ. ಅಲ್ಲೆಲ್ಲಾರು ಸಿಕ್ಕಾಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಅರುಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡ್ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಮ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ. ಹಾ.
ನಡೆ ಇವಾಗ ನಡೆ, ರೋಡ್ ದಾಟ್ಕದ ಕೊನೆ ಸಮಸ್ಯೆ ಹೇಳ್ಬೇಡ. ಏನ್ ಆಟ?
ಹಿಂಗೆ ಹೊಂಟೋಗಲ್ಲ ಋಣ. ಅಲ್ಲೆಲ್ಲಾರು ಸಿಕ್ಕಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಋಣ.
ನಂಜನಗೂಡು ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಮೈಸೂರಿನ ಬಳ್ಳೂರು ಹುಂಡಿಯಲ್ಲಿ ಕಾಡಾನೆಗಳ ಕಾಟದಿಂದ ರೈತರು ಬೇಸತ್ತಿದ್ದಾರೆ. ಜಮೀನಿಗೆ ನುಗ್ಗಿ ಬಾಳೆ, ಕುಂಬಳಕಾಯಿ ಬೆಳೆ ಎಲ್ಲವನ್ನ ನಾಶ ಮಾಡ್ತಾ ಇವೆಯಂತೆ ಕಾಡಾನೆಗಳು. ಅಷ್ಟೇ ಅಲ್ಲದೆ ರೈತನನ್ನ ಅಟ್ಟಾಡಿಸ್ಕೊಂಡು ಬಂದಿವೆ ಕಾಡಾನೆಗಳು. ಕಾಡಾನೆಗಳ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇವು ಅಲ್ಲಿಗೆ ಹೋಗ್ಗಂಟು
ನೋಡಿ, ಹಿಂಡ್ ಹಿಂಡ ಕಾಡಾನೆಗಳು ಬರ್ತಾ ಇರೋದು ನಂಜನಗೂಡಿನಲ್ಲಿ.
ಕೊಮ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ. ಹಾ.
ನಡೆ ಇವಾಗ ನಡೆ, ರೋಡ್ ದಾಟ್ಕದ ಕೊನೆ ಸಮಸ್ಯೆ ಹೇಳ್ಬೇಡ. ಏನ್ ಆಟ?
ಹಿಂಗೆ ಹೊಂಟೋಗಲ್ಲ ಋಣ. ಅಲ್ಲೆಲ್ಲಾರು ಸಿಕ್ಕಬಿಟ್ಟವ ಬಾ. ಹಿಂಗೆ ಹೊಂಟೋಗಲ್ಲ ಋಣ.